ಅಲ್ಲ ಮತ್ತು ಇಂತಹ ಪ್ರೋಗ್ರಾಮ್ ಮಾತ್ರ ಅಲ್ಲ, ಪೊಲೀಸಿಂಗ್ ಪ್ರೊಫೆಷನಲ್ ಪೊಲೀಸಿಂಗ್ ಕೆಲಸನೂ ಆಗುತ್ತದೆ. ಇದೇ ರೀತಿಯಲ್ಲಿ ಒಂದು ಇಂಟರ್ಪ್ರೇಟ್ ಮಾಡಬಹುದು. ಈಗ ಏನು ಜಾಸ್ತಿ ಆಗಿದೆ ಅಂದ್ರೆ ನಾವು ಹೇಳಬಹುದು, ನೂರ ಒಂದು ಆಗಿದಲ್ಲ, ಸಮುದಾಯದಲ್ಲಿ ಜಾಸ್ತಿ ಇರ್ತದ. ನಾವು ಗಮನ ಕೊಡುವಾಗ ಪ್ರತಿಯೊಬ್ಬರನ್ನು ಕೂಡ ನಾವು ಅರೆಸ್ಟ್ ಮಾಡೋದಕ್ಕೆ ಅವಕಾಶ ಸಿಗುತ್ತದೆ. ಸಾರ್ವಜನಿಕರ ನಮ್ಮ ಜೊತೆಗೆ ಕೈ ಜೋಡಿಸ್ತಾರೆ. ಇವತ್ತು ನಮಗೆ ಬರುವ ಮಾಹಿತಿ ಒಂದು ಹಳ್ಳಿಯಲ್ಲಿ ಎಲ್ಲಿಯೋ ಒಂದು ಕಾರ್ನರ್ ಅಲ್ಲಿ ಒಂದು ಮನೆಯಲ್ಲಿ ಒಬ್ಬನ ಗಾಂಜಾ ಗಿಡ ಇಟ್ಕೊಂಡಿರ್ತಾನೆ ಅರ್ಲಿ ಇಲ್ಲ ಸೇವೆ ಸೇವನೆ ಮಾಡ್ತಾನಂದ್ರೆ ಕೂಡ ನಮ್ಮ ಗಮನಕ್ಕೆ ಬರ್ತದೆ. ಈ ಸಮುದಾಯಕ್ಕೆ ಒಂದು ಕಾನ್ಫಿಡೆನ್ಸ್ ಇರ್ತದೆ. ಪೊಲೀಸ್ ಜೊತೆ ಹೇಳ್ತೀವಿ ಅಂದ್ರೆ ಮಾಡ್ತಾರಂದ್ರೆ ಒಂದು ಕಾನ್ಫಿಡೆನ್ಸ್ ಇರ್ತದೆ. ದಯವಿಟ್ಟು ಅದು ಕಂಟಿನ್ಯೂ ಮಾಡಿ, ಪ್ರತಿಯೊಬ್ಬರು ಕೂಡ ನಮ್ ಜೊತೆಗೆ ಕೈ ಜೋಡಿಸಿ. ಇವತ್ತಿನ ದಿವಸ ಅದೇ ರೀತಿಯಲ್ಲಿ ಎಲ್ಲರೂ ಬಂದು ಭಾಗವಹಿಸಿದ್ದೀರಿ, ನಮಗೆ ಮಾಹಿತಿಯನ್ನು ಕೂಡ ಕೊಡಿ. ಸೊ ಎಲ್ಲರಿಗೂ ಕೂಡ ಇವತ್ತು ಭಾಗವಹಿಸಿದ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ಕೊಳ್ತೇನೆ. ಮತ್ತು ಇದು ಸಂಬಂಧವಾಗಿ ನಮ್ಮ ಕಾನೂನು ಸಲಹೆಗಾರರು ಸಾಹೇಬರಾದ ಎ ಎಸ್ ಪೊನ್ನಣ್ಣ ಸಾಹೇಬರು ಕೂಡ ಒಂದು ಎರಡು ಮಾತುಗಳನ್ನು ಮಾತಾಡಬೇಕಂದ್ರೆ ಹೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. Thank you.
ಇವತ್ತು ನಾವು ನಡೆಸ್ತಾ ಇರುವಂಥ ಅಭಿಯಾನ ಏನಿದೆ, ಇದರಲ್ಲಿ ಭಾಗವಹಿಸಿರುವಂಥ ಲಯನ್ಸ್ ಕ್ಲಬ್ ಅವರು, ಕಾವೇರಿ ಪದವಿ ಪೂರ್ವ college, Little Scholars Academy, Coorg Institute of Dental Sciences, Rajiv Gandhi ಆರೋಗ್ಯ ವಿಶ್ವವಿದ್ಯಾಲಯದಿಂದ ಮತ್ತು ನಮ್ಮ ಅರಮೇರಿ ಸ್ವಾಮೀಜಿಯವರ ಶಾಲೆ, ಸೈಂಟ್ ಆನ್ಸ್ ಶಾಲೆ, ನಮ್ಮದು ಜೂನಿಯರ್ ಕಾಲೇಜು, ರೋಟರಿ ವಿರಾಜಪೇಟ್, ಮ್ಯಾಗ್ನೋಲಿಯಾ ರಿಸಾರ್ಟ್ನವರು ಎಲ್ಲರೂ ಕೂಡ ಮತ್ತು ಇಲ್ಲಿ ನಮ್ಮ ಪುರಸಭೆಯ ಸದಸ್ಯರು, ಎಲ್ಲ ಅಧಿಕಾರಿ ವರ್ಗದವರು ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಕೊಡಗು ಜಿಲ್ಲಾ ಪೊಲೀಸ್ ವತಿಯಿಂದ ಬಹಳ ಉತ್ತಮವಾದಂಥ ಮಾಹಿತಿಯನ್ನು ವರಿಷ್ಠ ಅಧಿಕಾರಿಗಳು ಕೊಟ್ಟಿದ್ದಾರೆ. ಅವರ ನೇತೃತ್ವದಲ್ಲಿ ಪೊಲೀಸ್ ಇಲಾಖೆ ಬಹಳ ಸಕ್ರಿಯವಾಗಿ ಎಲ್ಲ ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇದೆ ಅಂತ ಹೇಳುವಂಥ ಮಾತನ್ನು ಬಹಳ ಹೆಮ್ಮೆಯಿಂದ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಪೊಲೀಸರವರ ಮೇಲೆ ದೊಡ್ಡ ಜವಾಬ್ದಾರಿ, ಆದರೆ ಅದಕ್ಕಿಂತ ಹೆಚ್ಚು ಸಮಾಜದ ಮೇಲೆ ಇದೆ. ಇವತ್ತು ಡ್ರಗ್ಸ್ ಸೇವನೆ ಯಾರು ಮಾಡ್ತಾರೆ ಅಂತ ಯಾರಾದ್ರೂ ಉತ್ತರ ಹೇಳಿ ನೋಡೋಣ. ಯಾರು ಹೂ ಕನ್ಸ್ಯೂಮ್ಸ್ ಡ್ರಗ್ಸ್ ಹೇಳಿ, ಗೊತ್ತಿದೆಯಾ? ಯಾರ್ಯಾರು ಗೊತ್ತಿದೆಯಾ ಯಾರು ಕನ್ಸ್ಯೂಮ್ ಮಾಡ್ತಾರೆ ಅಂತ? ಹೇಡಿಗಳು, ಕವರ್ಡ್ಸ್, ಯಾರು ಜೀವನವನ್ನು ಎದುರಿಸುವಂಥ ಸಾಮರ್ಥ್ಯ ಹೊಂದಿರಲ್ಲ ಅಂತ ಹೇಡಿಗಳು ಡ್ರಗ್ಸ್ನ ಕನ್ಸ್ಯೂಮ್. ನೀವು ಯಾರು ಹೇಡಿಗಳಿದ್ದೀರಾ? ಸಮಾಜದಲ್ಲಿ ಬೇರೆಯವ್ರನ್ನ ಹೇಡಿ ಆಗ್ಲಿಕ್ಕೆ ಕೂಡ ಬಿಡಬಾರ್ದು. ಇದು ನಮ್ಮ ಜವಾಬ್ದಾರಿ. ಯಾಕಂದರೆ ಇವತ್ತು ತಾವೆಲ್ಲರೂ ಮಕ್ಕಳಿದ್ದಾರೆ, ಶಾಲೆ ಮಕ್ಕಳಿದ್ದೀರಾ, ನೀವು ಭವಿಷ್ಯ, ಈ ದೇಶದ ಭವಿಷ್ಯ. ಇವತ್ತು ಈ ಆಂದೋಲನದಲ್ಲಿ ನೀವು ಭಾಗವಹಿಸಿದ್ದೀರಾ ಅಂತ ಹೇಳಿದ್ರೆ ನೀವು ಎಲ್ಲರಿಗೂ ಕೂಡ ನಿಮ್ಮ ಎದೆ ಮುಟ್ಟಿ ಸಾರುವಂಥ ಒಂದು ವಿಚಾರ, ಹೆಮ್ಮೆಯ ವಿಚಾರ. ಸಮಾಜದಲ್ಲಿ ಒಂದು ಪರಿವರ್ತನೆಗೆ ಇಷ್ಟೊಂದು ಸಣ್ಣ ವಯಸ್ಸಿನಲ್ಲಿ ನೀವೆಲ್ಲರೂ ಕೂಡ ನಾಂದಿಯನ್ನು ನಾಡಿದ್ದೀರ. ಅದರಿಂದ ಇದನ್ನು ನೀವೆಲ್ಲ ಕಡೆ ಹೋಗಿ ಮಕ್ಕಳಲ್ಲಿ, ಮನೆಯಲ್ಲಿ, ನಿಮ್ಮ ಪಕ್ಕದ ಮನೆಯಲ್ಲಿ, ನಿಮ್ಮ ಕುಟುಂಬಸ್ಥರಲ್ಲಿ, ಸ್ನೇಹಿತರಲ್ಲಿ ಎಲ್ಲರಲ್ಲೂ ಕೂಡ ನಾನು ಡ್ರಗ್ಸ್ ಮುಕ್ತ ಭಾರತಕ್ಕೆ ಅಧ್ಯಯನದಲ್ಲಿ ಭಾಗವಹಿಸಿದ್ದೀನಿ, ಡ್ರಗ್ಸ್ ಯಾರು ಕೂಡ ಸೇವನೆ ಮಾಡಬಾರ್ದು ಅಂತ ಹೇಳುವಂಥ ಪ್ರಚಾರವನ್ನು ಮಾಡಬೇಕು. ಬಹಳ ಹೆಮ್ಮೆಯಿಂದ ನೀವು ಇದರ ಭಾಗ ಅಂತ ಕೂಡ ಹೇಳ್ಕೊಳ್ಬೇಕು ಅಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಇವತ್ತು ಡ್ರಗ್ಸ್ನಿಂದ ಆಗುವಂಥ ಹಾನಿಗಳ ಬಗ್ಗೆ ಎಷ್ಟು ಚರ್ಚೆ ಮಾಡಿದ್ರು ಸಾಲದು. ನಮ್ಮ ದೇಶದ ಭವಿಷ್ಯವನ್ನೇ ಇವತ್ತು ಮೆಟ್ಟಾಕುವಂಥ ಶಕ್ತಿ ಹೊರಗಡೆ ಶತ್ರುಗಳಿಗಿಂತ ಆಂತರಿಕ ಶತ್ರುಗಳಲ್ಲಿ. ಆಂತರಿಕ ಶತ್ರುಗಳು ಈ ಡ್ರಗ್ಸನ್ನು ವ್ಯಾಪಾರ ಮಾಡುವಂಥವ್ರು. ಅವರ ಬಗ್ಗೆ ತಗೊಂಡಂಥ ಕಠಿಣವಾದಂಥ ಕ್ರಮಗಳ ಬಗ್ಗೆ ಮಾನ್ಯ ವರಿಷ್ಠಾಧಿಕಾರಿಗಳು ತಮ್ಮ ಮುಂದೆ ಬಿಚ್ಚಿಟ್ಟಿದ್ದಾರೆ. ಆದರೆ ನಾನು ಅವರಲ್ಲಿ ಮನವಿಯನ್ನು ಮಾಡ್ತೇನೆ, ಅವ್ರಿಗೆ ಶಿಕ್ಷೆ ಆಗುವವರೆಗೂ ತಾವು ಬಿಡಬಾರ್ದು. ಎಫ್ ಐ ಆರ್ಗಳನ್ನ ದಾಖಲೆ ಮಾಡಿ ಅವ್ರನ್ನ ಬಂಧಿಸಿತರಾಗಿ ನ್ಯಾಯಾಲಯಗಳು ಕೂಡ, ನ್ಯಾಯಾಂಗ ವ್ಯವಸ್ಥೆಯಲ್ಲೂ ಕೂಡ ಇವತ್ತಿನ ಮೂಲಕ ನಾನು ಪ್ರಾರ್ಥನೆಯನ್ನು ಮಾಡ್ಲಿಕ್ಕೆ ಬಯಸ್ತೇನೆ. ನಾನೊಬ್ಬ ಅಡ್ವೊಕೇಟ್ ಜನರಲ್ ಆಗಿ ಕೆಲಸ ಮಾಡಿದವನು, ಒಬ್ಬ ಹಿರಿಯ ವಕೀಲನಾಗಿ ಕೆಲಸ ಮಾಡಿದವನು. ನ್ಯಾಯಾಂಗದವರು ಕೂಡ ಬಹಳ ಗಂಭೀರವಾಗಿ ಈ ಎನ್ ಡಿ ಪಿ ಎಸ್ ಕೇಸ್ಗಳನ್ನ ಪರಿಗಣಿಸ್ತಾರೆ. ಯಾವ ಕಾರಣಕ್ಕೂ ಕೂಡ ನಾವು ಸಿಂಪಥೆಟಿಕ್ ಆಗಿ ಕಾಣಬಾರ್ದು. ಅವ್ರನ್ನ ಜೈಲಿಂದ ಬಿಡುಗಡೆ ಮಾಡುವಂಥ ಸಂದರ್ಭದಲ್ಲಿ ಬಹಳ ಹೆಚ್ಚು ಎಚ್ಚರಿಕೆಯನ್ನು ವಹಿಸ್ಕೊಂಡು ನ್ಯಾಯಾಂಗಗಳು ಕೂಡ ಬೇಲ್ನಲ್ಲಿ ತೀರ್ಪುಗಳನ್ನು ಕೊಡಬೇಕು ಅಂತ ಹೇಳುವಂಥ ಮನವಿಯನ್ನು ಈ ವೇದಿಕೆ ಮೂಲಕ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ ನಾನು. ಇವತ್ತು ಇದನ್ನು ಇಷ್ಟೊಂದು ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ನಮ್ಮ ವರಿಷ್ಠಾಧಿಕಾರಿಗಳು ಮತ್ತು ಹೆಚ್ಚುವರಿ ವರಿಷ್ಠಾಧಿಕಾರಿಗಳು, ಡಿ ವೈ ಎಸ್ ಪಿ ಅವರು, ಇನ್ಸ್ಪೆಕ್ಟರ್ ಅವರು, ಎಲ್ಲ ಪೊಲೀಸ್ ಸಿಬ್ಬಂದಿಗಳು, ವರ್ಗದವರು ಎಲ್ಲರೂ ಯಾರು ಇಲ್ಲಿ ಸೇರಿದ್ದೀರಿ, ನಿಮಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಕಾರ್ಯಕ್ರಮದ ಯಶಸ್ಸಿಗೆ ನೀವೇ ಕಾರಣಭೂತರು, ನಿಮಗೆ ಒಳ್ಳೆಯದಾಗಲಿ ಅಂತ ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತೊಂದು ಪ್ರಮಾಣ ವಚನವನ್ನು ನಮ್ಮ ಇಲಾಖೆಯವರು ಬರೆದುಕೊಟ್ಟಿದ್ದಾರೆ. ಇದು ನಾವೆಲ್ಲ ಸೇರಿ ಈ ಪ್ರಮಾಣವನ್ನು ಇವತ್ತು ತಗೊಳ್ಳೋಣ ಅಂತ ಹೇಳುವಂಥ ಮಾತನ್ನು ಹೇಳ್ತೀನಿ. ಸರಿ, ರೆಡಿ ಇದ್ದೀರಾ?
ಮಾದಕ ವಸ್ತು ಹಾಗೂ ದ್ರವ್ಯಗಳ ನಿರ್ಮೂಲನಾ ಜನಜಾಗೃತಿ ಜಾಥಾದಲ್ಲಿ ಭಾಗವಹಿಸಿದ ನಾವುಗಳು ಎಲ್ಲರೂ ಮಾದಕ ವಸ್ತುಗಳನ್ನು ತ್ಯಜಿಸಿ ಇತರ ಮಾದಕ ವಸ್ತುಗಳಿಂದ ಇತರರನ್ನು ಅಲ್ಲ, ಒಂದು ಇತರರನ್ನು ಮಾದಕ ವಸ್ತುಗಳಿಂದ ದೂರ ಇಡುವಂತೆ ಮೂಡಿಸುವೆ ಮೂಡಿಸುತ್ತೇವೆಂದು ಪ್ರಮಾಣ ವಚನ ಸ್ವೀಕರಿಸಿದ್ದೇವೆ. Thank you.
ಈವರೆಗೆ ನಮ್ಮ ಗೌರವಾನ್ವಿತ ಶಾಸಕರು ಹಾಗೂ ವಿಧಾನ ಪರಿಷತ್ ಶಾಸಕರು ಆದಂತ ಸನ್ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಶ್ರೀ ಎಸ್ ಪೊನ್ನಣ್ಣ ಸರ್ ಅವರು ತಮ್ಮ ಸುದೀರ್ಘ ವೃತ್ತಿ ಜೀವನದ ಅನುಭವದ ಜೊತೆಗೆ ಈ ಮಾದಕ ದ್ರವ್ಯಗಳನ್ನ ಸಮಾಜದ ನಿರ್ಮೂಲನೆ ಬಗ್ಗೆ ತಮಗೆ ಕಿವಿ ಮಾತುಗಳಲ್ಲಿ ಪ್ರಮಾಣ ವಚನ ಬೋಧಿಸಿದ್ದಾರೆ. ಮತ್ತೆ ಈಗಾಗಲೇ ಸಾಕಷ್ಟು ಸಮಯದ ಬೆಳಗ್ಗೆ ನಮ್ಮ ಕಾರ್ಯಕ್ರಮ ಜಾಥಾವನ್ನು ಉದ್ಘಾಟನೆ ಮಾಡೋದಕ್ಕೆ ನಮ್ಮ ಜೊತೆಯಲ್ಲಿ ತಮ್ಮ ಶ್ರೀಮತಿಯವರಿಗೆ ಸುಮಾರು ಮೂರುವರೆ ಕಿಲೋಮೀಟರ್ ನಡೆದುಕೊಂಡು ಬಂದು ಇಲ್ಲಿವರೆಗೆ ನಮ್ಮ ಕಾರ್ಯಕ್ರಮದ ಬಗ್ಗೆ ಸುದೀರ್ಘವಾಗಿ ತಿಳಿಸಿ ಮತ್ತೆ ನಮ್ಮ ಇಲಾಖೆಯನ್ನು ಕೂಡ ಅಭಿನಂದಿಸಿ ತಮಗೆಲ್ಲ ಅಭಿನಂದನೆ ತಿಳಿಸಿದ್ದಾರೆ. ಅವರಿಗೆ ನಮ್ಮ ಇಲಾಖೆ ವತಿಯಿಂದ ನಮ್ಮ ಕೊಡಗು ಜಿಲ್ಲಾ ಪೊಲೀಸರಿಂದ ಗೌರವಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಗೆಲ್ರಿಗೂ ಈ ಕಾರ್ಯಕ್ರಮ ಮಾಡೋದಕ್ಕೆ ಪ್ರೇರಣೆ ನೀಡಿ ಒಂದು ಉತ್ತಮ ಕಾರ್ಯಕ್ರಮ ಮಾಡೋಕ್ಕೆ ಸಲಹೆ ಸೂಚನೆ ಕೊಟ್ಟಂತ ನಮ್ಮ ಗೌರವಾನ್ವಿತ ಜಿಲ್ಲಾ ಪೊಲೀಸ್ ವರಿಷ್ಠ Shri K K Ramarajan I P S ಅವರು ಕೂಡ ನಾನು ವೈಯಕ್ತಿಕವಾಗಿ ನಮ್ಮ ವಿರಾಜಪೇಟೆ ನಗರದ ಎಲ್ಲ ನಾಗರಿಕರ ಪರವಾಗಿ ಹಾಗೂ ಇಲಾಖೆ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ಹೆಚ್ಚುವರಿ ಪೊಲೀಸರು, ವಿದ್ಯಾವಂತರು, ಮತ್ತೆ ಉಪ ಮತ್ತೆ ಶಿಕ್ಷಕ ವೃಂದದವರು, ಮತ್ತೆ ಇಲ್ಲಿ ನಡೆದಂತ ಎಲ್ಲ ವಿದ್ಯಾರ್ಥಿ ಮಿತ್ರರು ಕೂಡ, ಮತ್ತೆ ಸಹೋದರರು ಕೂಡ, ಸಂಘ ಸಂಸ್ಥೆಯವರು ಕೂಡ, ಮತ್ತೆ ಎಲ್ಲ ಸಾರ್ವಜನಿಕರು ಕೂಡ ಗೌರವಾನ್ವಿತವಾಗಿ ಅಭಿನಂದನೆಗಳು ಸಲ್ಲಿಸ್ತೀನಿ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಪುರಸಭಾ ಸದಸ್ಯರುಗಳು, ಪುರಸಭಾ ಮುಖ್ಯಾಧಿಕಾರಿಗಳು, ಜನಪ್ರತಿನಿಧಿಗಳು ಮತ್ತೆ ಇನ್ನಿತರ ಸಂಘಟನಾ ಸಂಸ್ಥೆಯ ಎಲ್ಲ ಸಾರ್ವಜನಿಕ ಭಾಗವಹಿಸಿದ ಎಲ್ಲರೂ ಕೂಡ ನಮ್ಮ ಇಲಾಖೆ ವತಿಯಿಂದ ನಾನು ವೈಯಕ್ತಿಕವಾಗಿ ಅಭಿನಂದನೆಗಳು ಸಲ್ಲಿಸ್ತೀನಿ. ಮತ್ತೆ ಮಾಧ್ಯಮ ಮಿತ್ರರು ನಮ್ಮ ಜೊತೆಯಲ್ಲಿ ಅವರು ಕೂಡ ಮೂರು.
ಏರ್ಪಡಿಸಿದ್ದು ಈ ಜಾಗೃತಿ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸರ್ವರನ್ನ ಸ್ವಾಗತಿಸಲಿದ್ದಾರೆ ವಿರಾಜಪೇಟೆ ವೃತ್ತದ ವೃತ್ತ ನಿರೀಕ್ಷಕರಾದಂತಹ ಶ್ರೀ ಶಿವರುದ್ರಪ್ಪ ಸರ್ ರವರು. ಈ ಒಂದು ಜನಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಹ ಸಲಹೆಗಾರರು, ವಿರಾಜಪೇಟೆ ಮಾನ್ಯ ಶಾಸಕರು ಆದಂತಹ ಮಾನ್ಯ ಶ್ರೀ ಪೊನ್ನಣ್ಣ ಸರ್ ಅವರು ಆಗಮಿಸಿದ್ದಾರೆ ಹಾಗೂ ಪೊನ್ನಣ್ಣ ಸರ್ ಅವರ ಶ್ರೀಮತಿಯವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಆಗಮಿಸಿರುವ ಸರ್ವರನ್ನ ಮಾನ್ಯ ಶಾಸಕರು ಮಾತನಾಡಿಸಲಿದ್ದಾರೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.